ಸೊ ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಕೊಟ್ಟಿರುವಂತಹ ಜೋಡಿಗಳು ಮಾಡಿ ಕೊಟ್ಟಿರುವಂತಹ ಟಾಸ್ಕ್ ಯಾವುದಪ್ಪ ಅಂದರೆ, ಚೆಂಡನ್ನು ಯಾರ ಇದರಲ್ಲಿ ಒಂದು ಟ್ರೇಯಲ್ಲಿ ಯಾರ ಯಾರ ಟ್ರೇಯಲ್ಲಿ ಜಾಸ್ತಿ ಚೆಂಡುಗಳಿರುತ್ತೋ ಅವರು ವಿನ್ ಆಗ್ತಾರೆ ಅಂತೇಳಿ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ ಜೋಡಿ ಮಾಡಿ. ಸೊ ಆ ಒಂದು ಟಾಸ್ಕ್ನಲ್ಲಿ ಯಾರು ವಿನ್ ಆದರು ಆ್ಯಂಡ್ ಈ ಜೋಡಿಗಳು ಪರ್ಫೆಕ್ಟ್ ಆಗಿದಾವ ಅಥವಾ ಲೋ ಆಗಿದಾವ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಪ್ರೊಮೋ ರಿವ್ಯೂ ಮಾಡೋಕ್ಕೂ ಮುಂಚೆ ಪ್ರೊಮೋ ಬಿಟ್ಟಿದ್ದಾರೆ, ನೋಡ್ಕೊಂಬರೋಣ ಬನ್ನಿ.
ಅಲ್ಲಿರುವ ಚೆಂಡುಗಳನ್ನು ಪಡೆದು ಎದುರಾಳಿಗಳಿಂದ ಕಾಪಾಡಿಕೊಳ್ಳುತ್ತದೆ. ಅತಿ ಹೆಚ್ಚು ಚೆಂಡುಗಳನ್ನು ಹೊಂದಿರುವ ಜೋಡಿ ಈ ಟಾಸ್ಕ್ ಗೆಲ್ಲುತ್ತದೆ.
ಯಾರೇ ಗೆದ್ರು ಪಕ್ಕ ನಮ್ಗೆ ಎತ್ತಾರೆ ನೋಡಿ.
ನಾನಂತೂ ಇನ್ಯಾರನ್ನೂ ಆಚೆ ಹಾಕಲ್ಲ. ಕಾವ್ಯಗಿರಿನ ಆಚೆ ಇಡ್ತಿದ್ದೀವಿ, ಮುಗೀತು. ನಾವು ಗೆಲ್ಲೇಬೇಕು ಅದಕ್ಕೆ.
ಶರ್ಟ್ ಎಲ್ಲ ಎತ್ತಂಗಿಲ್ಲಮ್ಮ, ಬಟ್ಟೆ ಎತ್ತಂಗಿಲ್ಲ.
ಇದೇ ಗಿಲ್ಲಿ ಹಾಸ್ಯ, ಗಿಲ್ಲಿ ಹಾಸ್ಯ, ಗಿಲ್ಲಿ ಹಾಸ್ಯ, ಊರವ್ರಿಗೆಲ್ಲ ಗೊತ್ತು.
I want to break this pattern.
Bigg Boss ಇಂದು ರಾತ್ರಿ 9:30ಕ್ಕೆ.
ಸೊ ಇಲ್ಲಿ ನೋಡೋದಾದ್ರೆ ಈ ಒಂದು ಏನಪ್ಪಾ ಅಂದ್ರೆ ನಿನ್ನೆ ಎಪಿಸೋಡ್ ಆದ ನಂತರ ಜೋಡಿಗಳು ಚೂಸ್ ಮಾಡಿದಾರಲ್ಲ, ಅದರಲ್ಲಿ ಈ ಒಂದು ವೀಕ್ ತುಂಬಾ ಸಖತ್ತಾಗಿದೆ ಅಂಡ್ ಬರೇ ಟಾಸ್ಕ್ಗಳಿಂದ ತುಂಬಿರುತ್ತೆ ಅಂತ ಹೇಳ್ಬೋದು. ಯಾಕೆ ಸಖತ್ತಾಗಿದೆಯಪ್ಪ ಅಂತ ಹೇಳಿದ್ರೆ, ಕರ್ನಾಟಕ ಜನರು ಮೆಚ್ಚಿರುವಂತಹ ಜೋಡಿಗಳೇ ಇಲ್ಲಿ ಜೋಡಿಗಳಾಗಿ ಆಡ್ತಿದ್ದಾರೆ. ಬಿಗ್ ಬಾಸ್ ಒಂದು ದೊಡ್ಡ ಟ್ವಿಸ್ಟ್ ಅನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಕರ್ನಾಟಕ ಜನರು ಮೆಚ್ಚಿರುವಂತಹ ಜೋಡಿಗಳು ಈಗ ಒಂದು ಜೋಡಿಗೆ ಇನ್ನೊಂದು ಜೋಡಿ ಎದುರಾಗಿ ಆಡ್ತಿದ್ದಾರೆ. ಸೊ ಇಲ್ಲಿ ಮೊದಲನೇ ಜೋಡಿ ಬಂದ್ಬಿಟ್ಟು ಅಶ್ವಿನಿ ಅಂಡ್ ರಘು ಅವರು. ಇದು ಕೂಡ ಕರ್ನಾಟಕ ಜನರು ಮೆಚ್ಚಿರುವಂತಹ ಜೋಡಿ. ಅದಾದ್ಮೇಲೆ ಸ್ಪಂದನ ಅಂಡ್ ಅಭಿಷೇಕ್. ಬಹಳಷ್ಟು ಜನ ಮೆಚ್ಚಿಲ್ಲ ಈ ಒಂದು ಜೋಡಿ ಸ್ಪಂದನ ಅಂಡ್ ಅಭಿಷೇಕ್ ಅನ್ನು, ಅಂದ್ರೆ ಸ್ವಲ್ಪ ಮಟ್ಟಿಗೆ ಮೆಚ್ಚಿದ್ದಾರೆ. ಅದಾದ್ಮೇಲೆ ಸೂರಜ್ ಅಂಡ್ ರಾಶಿಕಾ, ಇದಂತೂ ಮೆಚ್ಚಲೇಬೇಕು ಕರ್ನಾಟಕದ ಜೋಡಿ. ಯಾಕಪ್ಪ ಅಂದ್ರೆ ಮೆಚ್ಚಿದೆ ಈಗಾಗಲೇ ಮೆಚ್ಚಿದೆ ಕರ್ನಾಟಕದ ಜನರು ಈ ಜೋಡಿಯನ್ನು. ಅದಾದ್ಮೇಲೆ ಗಿಲ್ಲಿ ಅಂಡ್ ಕಾವ್ಯ, ಮೋಸ್ಟ್ ಪವರ್ಫುಲ್ ಜೋಡಿ ಇನ್ ಬಿಗ್ ಬಾಸ್ ಸೀಸನ್ 12 ಅಂದ್ರೆ ಗಿಲ್ಲಿ ಅಂಡ್ ಕಾವ್ಯ. ಈ ಒಂದು ಜೋಡಿನ ಕರ್ನಾಟಕ ಜನರು ಆಗಲೇ ಮೆಚ್ಚಿಬಿಟ್ಟಿದ್ದಾರೆ ಎಂಟ್ರಿ ಕೊಟ್ಟ ತಕ್ಷಣ. ಯಾಕಪ್ಪ ಅಂದ್ರೆ ಕಾವ್ಯ ಅವರ ಪರ್ಸನಾಲಿಟಿ ಅಂಡ್ ಗಿಲ್ಲಿ ಅವರ ಪರ್ಸನಾಲಿಟಿ ಸೇಮ್ ಇದೆ. ಯಾವತ್ತೂ ಇನ್ನೊಬ್ಬರಿಗೆ ಮೋಸ ಮಾಡೋದಿಲ್ಲ. ಅಂಡ್ ಗಿಲ್ಲಿ ಅವರು ಕೂಡ ಹಿಂದೆ ಮಾತಾಡೋದಿಲ್ಲ, ಮುಂದೆ ಮಾತ್ರ ಟಾರ್ಗೆಟ್ ಇದ್ರೆ ಮುಂದೆ ಮಾತಾಡ್ತಾರೆ, ಹಿಂದೆ ಯಾವತ್ತೂ ಮಾತಾಡೋದಿಲ್ಲ. ಕಾವ್ಯ ಅವರು ಕೂಡ ಹಾಗೆ. ಸೊ ಈ ಒಂದು ವೀಕ್ ಬಂದ್ಬಿಟ್ಟು ತುಂಬಾನೇ ಟ್ವಿಸ್ಟ್ಗಳಿರುತ್ತೆ, ಬರೇ ಟಾಸ್ಕ್ಗಳಿಂದ ಕೂಡಿರುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ಬಿಗ್ ಬಾಸ್ ಅವರು ಕೊಟ್ಟಿರುವಂತಹ ಫಸ್ಟ್ ರೌಂಡ್ ಅಲ್ಲಿ ಮಾಳು ಅಂಡ್ ರಕ್ಷಿತಾ, ಈ ಇಬ್ರು ಅಣ್ಣ ತಂಗಿ ಮಾಳು ಅಂಡ್ ರಕ್ಷಿತಾ ಅವರು ಎರಡು ಬಾಲ್ಗಳನ್ನು ಎತ್ತಿ ಫಸ್ಟ್ ರೌಂಡ್ ಅಲ್ಲಿ ತಮ್ಮ ಟ್ರೇಗೆ ಹಾಕೊಳ್ತಾರೆ. ಅದಾದ್ಮೇಲೆ ಸೆಕೆಂಡ್ ರೌಂಡ್ ಬಂದ್ಬಿಟ್ಟು ಫಸ್ಟ್ ರೌಂಡ್ ಅಲ್ಲಿ ಕಾವ್ಯ ಅಂಡ್ ಗಿಲ್ಲಿ ಅವರು ಒಂದೇ ಬಾಲ್ ಎತ್ಕೊಂಡಿರ್ತಾರೆ. ಅದಾದ್ಮೇಲೆ ಸೆಕೆಂಡ್ ರೌಂಡ್ ಅಲ್ಲಿ ಕಾವ್ಯ ಅವರು ಎರಡು ಬಾಲನ್ನು ಎತ್ಕೊಂಡಿರ್ತಾರೆ. ಕಾವ್ಯ ಅಂಡ್ ಗಿಲ್ಲಿ ಅವರು ಎರಡು ಬಾಲ್ಗಳನ್ನು ಎತ್ಕೊಂಡಿರ್ತಾರೆ. ಅದಾದ್ಮೇಲೆ ರಕ್ಷಿತ್ ಅವ್ರದ್ದು ಅಷ್ಟೊಂದು ಪರ್ಫೆಕ್ಟ್ ಇದು ನ್ಯೂಸ್ ಬಂದಿಲ್ಲ ನನಗೂ ಕೂಡ. ಇಲ್ಲಿ ಸ್ಪಂದನ ಅವರು ಸಿಗಾಕೊಂಡಿರ್ತಾರೆ. ಯಾರ ಕೈಯಾಗಪ್ಪ ಅಂದ್ರೆ ಇವರು ರಾಶಿಕಾ ಅಂಡ್ ಸೂರಜ್ ಅವ್ರ ಕೈಯಾಗೆ. ಅದಾದ್ಮೇಲೆ ಇವರು ಈ ಉಳುಕಿದ್ದಂತ ಜೋಡಿಗಳು ಹೋಗಿ ಬಾಲ್ ಹಾಕಿ ಬಂದ್ಮೇಲೆ ಮತ್ತೆ ಅಟ್ಯಾಕ್ ಮಾಡ್ತಾರೆ ಸ್ಪಂದನ ಅಂಡ್ ರಾಶಿಕಾ, ಮತ್ತೆ ಸೂರಜ್ ಅಂಡ್ ಅಭಿಷೇಕ್, ಈ ನಾಲ್ಕು ಮಂದಿ ಮೇಲೆ. ಸೊ ಈ ನಾಲ್ಕು ಮಂದಿ ಮೇಲೆ ಮೂರು ಜೋಡಿಗಳು ಅಟ್ಯಾಕ್ ಮಾಡ್ತಾರೆ. ವಿತ್ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂತಹ ರಜತ್ ಅಂಡ್ ಚೈತ್ರ, ಈ ಒಂದು ಜೋಡಿ ಕೂಡ ಇಲ್ಲಿ ಭಾಗವಹಿಸಲಿದ್ದಾರೆ. ಸೊ ಇಲ್ಲಿ ಈ ಒಂದು ಫಸ್ಟ್ ರೌಂಡ್ ಅನ್ನು ಗೆದ್ದಿದ್ಯಾರಪ್ಪ ಅಂದ್ರೆ ರಾಶಿಕಾ ಅಲ್ಲ, ರಕ್ಷಿತಾ ಅಂಡ್ ಮಾಳು. ಈ ಒಂದು ಜೋಡಿ ಫಸ್ಟ್ ರೌಂಡ್ ಅನ್ನು ಗೆದ್ದಿದೆ. ನನಗೆ ಬಂದ ಮಾಹಿತಿ ಪ್ರಕಾರ ಫಸ್ಟ್ ರೌಂಡ್ ರಕ್ಷಿತಾ ಅಂಡ್ ಮಾಳು ಅವರು ಗೆದ್ದಿದ್ದಾರೆ. ಸೊ ಇವ್ರು ಗೆದ್ದು ಯಾರಿಗೆ ಹೊರಗಿಟ್ಟಿದ್ದಾರಪ್ಪ ಅಂದ್ರೆ ರಜತ್ ಅಂಡ್ ಚೈತ್ರ ಅವರಿಗೆ. ಮೋಸ್ಟ್ಲಿ ಇವರಿಗೆ ಕಾರಣ ಏನು ಕೊಟ್ಟಿರ್ತಾರಪ್ಪ ಅಂದ್ರೆ, ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರೋದ್ರಿಂದ ಹಾಗೂ ಹಿಂದಿನ ಸೀಸನ್ ಅಲ್ಲಿ ಇವರಿಗೆ ಅವಕಾಶ ಸಿಕ್ಕಿರೋದ್ರಿಂದ, ನಮಗೆ ಇದೇ ಫಸ್ಟ್ ಟೈಮ್ ಸಿಕ್ಕಿದೆ. ಇಲ್ಲೆಲ್ಲ ಉಳುಕಿದ ಜೋಡಿಗಳಿಗೆ ಇವ್ರಿಗೆ ಈಗಾಗಲೇ ಸಿಕ್ಕಿದೆ. ಅವರು ದುರುಪಯೋಗ ಪಡಿಸ್ಕೊಂಡು ಗೆಲ್ಲದೆ ಇಲ್ಲಿಗೆ ಬಂದಿದ್ದಾರೆ, ಮತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾಗಿ ಇವ್ರನ್ನ ಹೊರಗಿಡ್ತಿದ್ದೇವೆ ಅಂತ ರೀಸನ್ ಹೇಳಿದ್ದಾರೆ ಅಂತ ನನಗೆ ಅನಿಸಿದೆ. ಯಾಕಪ್ಪ ಅಂದ್ರೆ most of most ಅಂದ್ರೆ ಇದೇ ರೀಸನ್ ಹೇಳ್ತಾರೆ ಬಿಗ್ ಬಾಸ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಾದ್ಮೇಲೆ, ನೀವು ಈಗ ಬಂದಿದ್ದೀರಾ, ನಾವು ಅವಾಗಲಿಂದ ಇದ್ದೀವಿ ಅಂತೇಳಿ. ಸೊ ಇಲ್ಲಿ ಫಸ್ಟ್ ರೌಂಡ್ ಅನ್ನು ರಕ್ಷಿತಾ ಅಂಡ್ ಮಾಳು ಅವ್ರು ಗೆದ್ದು ರಜತ್ ಅಂಡ್ ಚೈತ್ರ ಅವರಿಗೆ ಹೊರಗಿಟ್ಟಿದ್ದಾರೆ. ಸೊ ಇದು ಇವತ್ತಿನ ಅಪ್ಡೇಟ್. ಇನ್ನು ಹೆಚ್ಚಿನ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ.